ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ karadantu ಮಾಡೋದು ಹೆಂಗಂತ ನೋಡೋಂಬರ್ರಿ. karadantu ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ಪುಟಾಣಿ ಹಿಟ್ಟು, ಪುಟಾಣಿ ಸ್ವಚ್ಛ ಮಾಡಿ ಇಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿವ್ರಿ ನಾವು ಹಿಟ್ಟನ್ನೀಗ. ಅರ್ಧ ಕೆ ಜಿ ಸಕ್ರೆ, ಇದು ಕೊಬ್ಬರಿ ತುರಿ, ಏನು ಮೊದಲ ತುರಿದು ಇಟ್ಕೋಬೇಕು ನೋಡ್ರಿ. ಆನ್ ಬಂದಾಗ ತುರಿದು ಇಟ್ಕೊಳಕ್ಕೆ ಇದಾಗೋದಿಲ್ಲ, ಮೊದಲೇನ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾಲ್ಕು ಏಲಕ್ಕಿ ತೊಗೊಂಡೀನಿ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡೀನಿ ಈಗ ಮೊದಲೇನ. ಈಗ karadantu ಮಾಡೋದು ಹೆಂಗಂತ ನೋಡೋಂಬರ್ರಿ. ಈಗ ಅರ್ಧ ಕೆ ಜಿ ಸಕ್ಕರೆ ತೊಗೊಂಡಿವಲ್ರಿ, ಇದನ್ನು ಪಾಕ ಮಾಡ್ಕೋಬೇಕು ನೋಡ್ರಿ ಮೊದ್ಲು. ಈಗ ಪಾಕ ಮಾಡ್ಕೊಳಕ್ಕೆ ಒಂದು ಬುಟ್ಟಿ ತೊಗೊಂಡು ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ್ರಿ. ಅದು ಸಕ್ಕರೆ ತೊಯ್ಯಷ್ಟು ಅಷ್ಟೇ ನೀರು ಹಾಕ್ಕೋಬೇಕು ನೋಡ್ರಿ, ಜಾಸ್ತಿ ನೀರು ಹಾಕ್ಕೋಬಾರ್ದು. ಮತ್ತು ಪಾಕ ಅದು ಅಳಗಸಾಗತ್ತೆ, ಪಾಕ ಬರಲ್ಲ. ಹಿಂಗೆ ಮಾಡ್ಕೊಂಡು ಹಾಕ್ಕೋಬೇಕು ನೋಡ್ರಿ. ಇಷ್ಟ ಆಗ್ಬೇಕು ನೋಡ್ರಿ ನೀರೀಗ. ಈಗ ಹಾಕಿ ನೋಡ್ರಿ ನಾನು ನೀರು ಸಕ್ಕರೆ ತೊಯ್ಯಷ್ಟು. ಪಾಕ ಮಾಡ್ಕೊಳ್ಳೋದು ಹೆಂಗಂತ ನೋಡೋಣ ಬರ್ರಿ. ಈಗ ಈಗ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ್ರಿ. ಸಕ್ಕರೆ ಬುಟ್ಟೆ ಹಾಕಿದ್ವಲ್ಲ, ಇದನ್ನ ಈಗ ಪಾಕ ಮಾಡೋಕೆ ಗ್ಯಾಸಿನ ಮ್ಯಾಗ ಇಡೋಣ ಅದನ್ನು. ಈಗ ನೋಡ್ರಿ ಪಾಕ ಮಾಡ್ಕೊತೀನಿ ನೋಡ್ರಿ ನಾನು. ಗ್ಯಾಸ್ ಸಣ್ಣಗಿಟ್ಟ ಇದನ್ನು ಪಾಕ ಮಾಡ್ಕೋಬೇಕು ನೋಡ್ರಿ. ಈಗ ಸಕ್ಕರೆ ಕರಗಿಸೋಣ್ರಿ ಇದನ್ನು. ಹಿಂಗೆ ಒಂದು ಸ್ಪೂನ್ ತೊಗೊಂಡು ಇದನ್ನು ತಿರುಗ್ಬೇಕು ನೋಡ್ರಿ, ಅಂದ್ರೆ ಸಕ್ಕರೆ ಜಲ್ದಿ ಕರಗತ್ತದು. ಈ ಸಕ್ಕರೆ ಪೂರ್ಣ ಕರಗೋ ಮಟ ಹಿಂಗೆ ಒಟ್ಟ ಕೈ ಬಿಡಬಾರ್ದು, ಹಿಂಗೆ ಸ್ಲೋ ಮೋಷನ್ದಾಗ ತಿರುಗಿಸ್ತಾ ಇರ್ಬೇಕು ಅದನ್ನು. ಸಕ್ಕರೆ ಕುದಿಯಾಕ ಬಿಡೋಣ್ರಿ ಈಗ. ಈಗ karadantu ಹಾಕ್ಕೊಳಕ ಅವ್ನ ಪ್ಲೇಟ್ ರೆಡಿ ಮಾಡೋಣ ಬರ್ರಿ. ಮೊದ್ಲ ರೆಡಿ ಮಾಡಿ ಇಟ್ಕೋಬೇಕ್ರಿ, ಆನ್ ಬಂದಿಂದ ಆದ್ರೆ ಗಟ್ಟಿ ಆಗ್ಬಿಡ್ತೈತಿ ಅದು ಬೇಗನೆ. ಈಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ರೆಡಿ ಮಾಡೋಣ ಬರ್ರಿ. ಇದು ಕರಲ್ರಿ, ಇದಾಗ ತಿರುಗಿಸ್ತಾ ಇರ್ಬೇಕು ಅಂತ ಅವಾಗವಾಗ. ಈಗ ಪ್ಲೇಟ್ ರೆಡಿ ಮಾಡೋಣ ಬರ್ರಿ. ನೀವು ಇಂಥ ಪ್ಲೇಟಿಗಾದರೂ ಹಾಕ್ಕೋಬೋದು ರೀ ಕರದಂಟನ್ನ, ಸ್ವಲ್ಪ ತುಪ್ಪಾರ ಹಚ್ಕೋಬೋದು. ಇಲ್ಲಿಕಂದ್ರೆ ಅಡುಗೆ ಎಣ್ಣೆನ ಹಚ್ಕೊಂಡು ಮಾಡ್ಕೊಂಡ್ರೆ ನಡಿತೈತಿ. ಅಂದ್ರೆ ಜಲ್ದಿನ karadantu ಬಿಡ್ತೈತಿ. ಹಂಗೆ ಹಾಕೊಂಬಿಟ್ರೆ karadantu ಬಿಡಂಗಿಲ್ಲ ರೀ, ಇದು ಅಂಟಿಸ್ಕೊಂಡ್ಬಿಡ್ತೈತಲ್ಲ ಇದಕ್ಕೆ ಪ್ಲೇಟಿಗೆ. ಈಗ ನಾನು ಇಂಥದ್ರ ಹಾಕೊಳ್ಳೋದಿಲ್ಲ ನೋಡ್ರಿ, ಇಂಥ ಬಟ್ಟಲ್ ಹಾಕ್ಕೊಂಡೀನಿ, ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಹೊಸ ನಮೂನೆ ಅಂತ ಈ ಥರ ಮಾಡಾಕತ್ತೀನಿ ನೋಡ್ರಿ ನಾನು. ಈ ಅಡುಗೆ ಎಣ್ಣೆ ಐತಲ್ರಿ, ಇದನ್ನು ಹಚ್ಕೊಂಡು ಒಂದೊಂದು ಬಟ್ಲಕ್ಕೆ ಹಚ್ಕೊಂಡು ಇಟ್ಕೊಂಬಿಡೋಣ್ರಿ. ಅಂದ್ರೆ ಆನ್ ಬಂದ ತಕ್ಷಣ ರೆಡಿ ಮಾಡಿ ಇದಕ್ಕೆ ಹಾಕಕ್ಕೆ ಬರ್ತೈತೆ ನೋಡ್ರಿ. ಇಷ್ಟಿಷ್ಟು ಹಚ್ಕೋಬೇಕು ನೋಡ್ರಿ. ಅವು ಆರಿಂದ ಬೇಗನೆ ಹೇಳ್ತಾವೆ. ನಾ ಒಂದಿಷ್ಟು ಬಟ್ಲ ತೊಗೊಂಡೀನಿ ನೋಡ್ರಿ, ಅಷ್ಟಕ್ಕೆ ಹಚ್ಕೊತೀನಿ. ಈಗ ಎಷ್ಟು ತೊಗೊಂಡೀನಿ ನೋಡ್ರಿ, ಮತ್ತೆ ಬೇಕಾದ್ರೆ ನೋಡಿ ಮಾಡೋಣ. ಇದು ಪಾಕ ನೋಡೋಣ ಬರ್ರಿ. ಇದನ್ನು ಸಕ್ಕರೆ ಕರಗಲ್ರಿ, ಕರಗ್ಬೇಕು ಈಗ. ಸಕ್ಕರೆ ಕರಗಲ್ ತಡ್ರಿ.
ಈಗ ಒಂದು ಬಟ್ಲ ತೊಗೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು ನೋಡ್ರಿ ಆನ ನೋಡೋಕೆ. ಹಾಂ, ಒಂದಿಷ್ಟು ಹಾಕ್ಕೊಂಡಿನಿ ನೋಡ್ರಿ. ಈಗ ಸಕ್ಕರೆ ಕರಿಗೈತ್ರಿ ಅದು, ಇನ್ನೂ ಕುದಿಬೇಕು ಸ್ವಲ್ಪ ಅದು. ಈಗ ನೋಡ್ರಿ ಪಾಕ ನೋಡ್ಕೊಳ್ಳೋದು ಹೆಂಗಂತ. ಇದ್ರಾಗ ನೀರು ಹಾಕಿವಲ್ರಿ, ಇದನ್ನ ಒಂದೊಂದು ಒಂದು ಹನಿ ಈ ಪಾಕ ಹಾಕ್ಕೋಬೇಕು ಇದ್ರಾಗ, ಗೊತ್ತಾಗತ್ತೆ ನೋಡ್ರಿ ಅದು ಹಿಂಗೆ ಈ ಥರ ಆಗ್ಬೇಕು ನೋಡ್ರಿ ಅದು. ಇದು ಹಿಂಗೆ ಗಟ್ಟಿ ಆಗ್ಬೇಕು ನೋಡ್ರಿ. ಹಿಂಗೆ ಮಾಡಿದ್ರೆ ಬಂದೈತೆ ನೋಡ್ರಿ ಇದು ಪಾಕ. ಈಗ ಈ ಥರ ಆಗ್ಬೇಕು ನೋಡ್ರಿ, ಉಂಡೆ ಉಂಡೆ ಆಗ್ಬೇಕು ಅದು. ಅಂದ್ರೆ ಪಾಕ ಬಂದೈತೆ ಅಂತ ತಿಳ್ಕೊಬೇಕು ನೀವು. ಪಾಕ ಬಂದೈತೆ ನೋಡ್ರಿ. ಈಗ ತಳಗೆ ಇಳಿಸ್ಕೊಳ್ಳೋಣ ಇದನ್ನು. ಈ ಥರ ಬರ್ಬೇಕು ನೋಡ್ರಿ ಪಾಕ. ಈಗ ಹಿಂಗೆ ಎಳೆ ಎಳೆ ಬರ್ಬೇಕು ನೋಡ್ರಿ. ಸ್ಪೂನ್ ಎತ್ತಿಬಿಟ್ರೆ ಹಿಂಗೆ ಎಳೆ ಎಳೆ ಹಿಂಗೆ ಬಿಡ್ಬೇಕು ನೋಡ್ರಿ. ಎಲ್ಲೈತೆ ನೋಡ್ರಿ, ಅಂದ್ರೆ ಪಾಕ ಬಂದೈತೆ ಅನ್ನೋ ತಿಳ್ಕೊಬೇಕು ರೀ. ನೋಡ್ರಿ ಈ ಥರ ಆಗತ್ತೆ ನೋಡ್ರಿ. ಇದ್ರಾಗ ಈ ಬಟಲ್ದಾಗ ನೀರು ಹಾಕ್ಕೊಂಡಿವಲ್ರಿ, ಇದ್ರಾಗ ನೋಡ್ಬೇಕಂದ್ರೆ ಹಿಂಗೆ ನೋಡ್ಬೇಕು ನೋಡ್ರಿ. ಒಂದು ಹನಿ ಬಿಡ್ಬೇಕು ರೀ. ಹಾಕಿದ ತಕ್ಷಣ ಅಲ್ಲೇ ಕುಂದಿರ್ಬೇಕು, ಅದು ಬೇರೆ ಕಡೆ ಹೋಗ್ಬಾರ್ದು. ನೀರು ನೀರು ಆಗ್ಬಾರ್ದು ನೋಡ್ರಿ. ಗಟ್ಟಿ ಆತಂದ್ರೆ ಇಲ್ಲೈತೆ ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ನೋಡ್ರಿ ಬಂದೈತೆ ನೋಡ್ರಿ ಪಾಕದು. ಇಷ್ಟ ನೋಡ್ರಿ, ಇದೇನು ಈಜಿ ಮೆಥಡ್ನಾಗ ಐತಿ, ಬೇಗನೆ ಮಾಡ್ಬೋದು. ಈ ಕೊಬ್ಬರಿ ತುರಿ ತೊಗೊಂಡೆಲ್ಲ ಇದ್ರಾಗ ಒಂದು ಸ್ವಲ್ಪ ಹಾಕ್ಕೊಳ್ಳೋನು, ಒಂದು ಸ್ವಲ್ಪ ಮೇಲೆ ಹಾಕ್ಕೊಳಕ್ಕೆ ಬರ್ತೈತೆ. ಆಮೇಲೆ ಇದ್ರಾಗ ಹಾಕ್ಕೋತೀನಿ ನೋಡ್ರಿ ನಾನು. ಇದನ್ನು ಹಿಟ್ಟು ಇರ್ತೈತೆ ನೋಡ್ರಿ ಇದು, ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಪಾಕದಾಗ ಮಿಕ್ಸ್ ಮಾಡ್ಕೊಂಬರ್ರಿ. ಒಮ್ಮೆ ಹಾಕ್ಬಾರ್ದು ನೋಡ್ರಿ, ಅವಾಗ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಅದನ್ನು. ಅಂದ್ರೆ ಅದು ಇದ್ರಾಗ ಮಿಕ್ಸ್ ಆಗುತ್ತೆ ಅದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ ಹಂಗೆ ಇದನ್ನು. ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಫಸ್ಟ್ ಬರ್ತಾವೆ, ನೀವು ನೋಡ್ಬೋದು ನೋಡಿರಿ. ಮತ್ತು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನೋಡಿರಿ. ಅದು ಗಟ್ಟಿ ಆತು ಈಗ, ಹಿಟ್ಟೆಲ್ಲ ಮಿಕ್ಸ್ ಆತಲ್ಲ, ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಮತ್ತೆ ಇರ್ಬೇಕು ನೋಡಿರಿ. ವಿಡಿಯೋ ಪೂರ್ತಿ ನೋಡಿರಿ ನೀವು, ಅಂದ್ರೆ ನಾವು ಹೆಂಗೆ ಅಡುಗೆ ಮಾಡ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ನೋಡಿರಿ ಈ ಥರ ಹಂಗೆ ಹಿಟ್ಟನ್ನ ಮಿಕ್ಸ್ ಮಾಡ್ಬೇಕು ಇದನ್ನು. ಈ ಥರ ಆಗ್ಬೇಕು ನೋಡಿರಿ. ಭಾಳ ಗಟ್ಟಿನೂ ಆಗ್ಬಾರ್ದು, ಭಾಳ ಅಳಕಾಗೂ ಮಾಡ್ಕೋಬಾರ್ದು. ಅಳಸ್ದಾಗೆ ಗಟ್ಟಿ ಮಾಡ್ಕೊಂಡ್ರೆ ಅದು karadantu ಬಿರುಸಾಗತ್ತೆ ರೀ. ಅದಕ್ಕೆ ಮೆತ್ತಗೆ ಮಾಡ್ಕೋಬೇಕು ನೋಡಿರಿ. ಅಲ್ಲಿಲ್ದವರು ತಿನ್ಬೋದು ಅದನ್ನು. ಈ ಥರ ಆಗ್ಬೇಕು ನೋಡಿರಿ. ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡೆಲ್ಲ ಇದಕ್ಕೆ ಹಾಕೊಂಬಿಡೋಣ ಅದನ್ನು. ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ವಲ್ರಿ, ಮಿಕ್ಸ್ ಮಾಡ್ಕೊಂಬಿಡೋಣ ಇದ್ರಾಗ ಅದನ್ನು. ಅಂದ್ರೆ ಘಮ ಬರ್ತೈತಿ. ಮೇಲೆ ಹಾಕ್ಕೊಂಡ್ರೆ ಅದೆಲ್ಲ ಬಿಚ್ಚು ಮುಂದೆ ಉದುರಿ ಬಿಡ್ತೈತಿ, ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ ಏಲಕ್ಕಿದು. ಎಣ್ಣೆ ಹಚ್ಚಿದ್ವಿ ಅಲ್ರಿ ಇವೆಲ್ಲ ಬಟ್ಲಕ್ಕೆ, ಇದನ್ನು ಹಾಕ್ಕೊಳ್ಳೋಣ ನೋಡ್ರಿ. ಒಂದೊಂದು ಒಂದೊಂದಕ್ಕೆ ಹಾಕ್ಕೊಂಬಿಡೋಣ ರೀ. ಇಲ್ಲಿ ಕಾರ್ತೈತಿ ಅದು, ಬೇಗನೆ ಹಾಕ್ಕೋಬೇಕು. ಈಗ ನಾ ಹಾಕ್ಕೋತೀನಿ ನೋಡ್ರಿ ಒಂದೊಂದಕ್ಕೆ ಅದನ್ನು.
ಈ ಥರ ಹಾಕ್ಕೋಬೇಕು ನೋಡಿರಿ, ಸ್ವಲ್ಪ ಸ್ವಲ್ಪ ಅದು ತುಂಬುವಂಗೆ ಹಾಕ್ಕೋಬೇಕು ನೋಡಿರಿ. ಹುಡುಗರಿಗೆ ಮಕ್ಳ ಕೈಯಾಗ ಕೊಟ್ರೆ ತಿಂತಾವು, ವೆರೈಟಿ ವೆರೈಟಿ ಮಾಡಿಕೊಟ್ರೆ ತಿಂತಾವ್ರಿ ಹುಡುಗರು. ಅದಕ್ಕೆ ನಾನು ಚೇಂಜ್ ಇರಲಿ ಅಂಥೇಳಿ ಈ ಥರ ಮಾಡೀನಿ ನೋಡಿರಿ. ಈಗ ಇಷ್ಟ ಅದ ನೋಡ್ರಿ ಇವು. ಉಳ್ದಿದ್ದನ್ನೆಲ್ಲ ಹಾಕ್ಕೊಂಬಿಡ್ತೀನಿ ನಾ ಬೇರೆ ಲೋಟಕ್ಕೆ. ಈ ಕೊಬ್ಬರಿ ತುರಿ ಇನ್ನೊಂದು ಸ್ವಲ್ಪ ಉಳ್ಸಿರ್ತೀವಲ್ಲ ರೀ, ಇದನ್ನು ಈ ಬಟ್ಲಕ್ಕೆ ಹಾಕ್ಕೊಂಡಿವಲ್ಲ ರೀ, ಇದಕ್ಕೆ ಮ್ಯಾಗ ಹಾಕ್ಕೋಬೇಕು ನೋಡ್ರಿ ಕೊಬ್ಬರಿ ತುರಿ ಸ್ವಲ್ಪ ಹಿಂಗೆ ಉದುರ್ಸ್ಕೊಂಬಿಡ್ಬೇಕು. ಅದು ಈಗ ಬಿಸಿ ಇರುವಾಗ ಹಾಕ್ಕೋಬೇಕು ನೋಡ್ರಿ, ಆರಿಂದ ಹಾಕ್ಕೊಂಡ್ರೆ ಅದು ಹಿಡ್ಕೊಳೋದಿಲ್ಲ. ನೀವು ಬೇಕಂದ್ರೆ ಗಸಗಸೆ ಇವನ್ನೆಲ್ಲ ಹಾಕ್ಬೋದು. ನಾ ಬರೀ ಕೊಬ್ಬರಿ ತುರಿ ಅಷ್ಟು ಹಾಕ್ಕೋತೀನಿ ನೋಡ್ರಿ. ಈಗ ಕೊಬ್ಬರಿ ತುರಿ ಬೇ ಬೇಡ ಅಂದ್ರೆ ಬಿಡ್ಬೋದು, ನಡಿತೈತಿ. ಒಂದು ಸ್ವಲ್ಪ ಹಿಂಗೆ ಫ್ರೆಶ್ ಮಾಡ್ಬೇಕು ನೋಡ್ರಿ, ಇಲ್ಲಿಗೆ ಅದು ಮೇಲೆ ಕುಂತ್ಬಿಡ್ತೈತಲ್ಲ, ಹಿಡ್ಕೊಳಂಗಿಲ್ಲ, ಅದಕ್ಕೆ ಅಂಟಿಸ್ಕೊಳಂಗಿಲ್ಲ ಅದು. ಹಿಂಗಾದ್ರೆ ಅದಕ್ಕೆ ಅಂಟಿಸ್ಕೊಂತೈತಿ ಅದು. ಈ ಥರ ಸ್ವಲ್ಪ ಫ್ರೆಶ್ ಮಾಡಿಬಿಡ್ಬೇಕು ನೋಡ್ರಿ. ದ್ರಾಕ್ಷಿ ಗೋಡಂಬಿ ಹಾಕ್ಕೋಬೇಕು ನೋಡ್ರಿ. ಹುಡುಗರು ನಿಮ್ಮ ಮಕ್ಕಳಿಗೆ ಕೊಡ್ತೀವಲ್ಲ, ಇವನ್ನ ನೋಡಿ ತಿಂತಾರಲ್ರಿ, ಅದಕ್ಕೆ ಇವನ್ನ ಒಂದೊಂದು ಹಾಕ್ಕೊಂಬಿಡ್ಬೇಕು. ಅಂದ್ರೆ ಮಕ್ಳು ಇಷ್ಟಪಟ್ಟು ತಿಂತಾವನ್ರಿ. ಇದ್ರ ಆಶೆಕರ ತಿಂತಾವೆ. ಈಗ sweet ತಿಂದು ಕಡಿಮೆ ನೋಡ್ರಿ ಈಗಿನ ಹುಡುಗರೆಲ್ಲ. ಅದಕ್ಕೆ ಹಿಂಗೆ ಮಾಡಿಕೊಡ್ಬೇಕು ನೋಡ್ರಿ ಅವ್ರಿಗೆ, ಅಂದ್ರೆ ತಿಂತಾವು ನೋಡ್ರಿ. karadantu ಮಾಡೋದು ಹೆಂಗಂತ ಈಜಿ ಮೆಥಡ್ನ್ಯಾಗ ಐತಿ, ನೀವು ಮಾಡಿ ನೋಡಿ ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನೋಡಿ ಎಲ್ಲವಕ್ಕೂ ಈ ಥರ ಹಾಕೊಂಬಿಡ್ಬೇಕು ನೋಡ್ರಿ. Uttar Karnataka ದೊಳಗೆ ನಮ್ಮ ಕಡೆ ಎಲ್ಲ ಮಾಡ್ತೀವಿ ಈ ಥರ. ಶ್ರಾವಣದಾಗ ಉಂಡೆ ಕೊಡ್ತಿರ್ತಾರೆ ನೋಡ್ರಿ ಹಿಂಗೆ ಓಣ್ಯಾಗೆಲ್ಲ, ಅವಾಗೂ ಈ ಥರ ಮಾಡ್ಕೊಂಡು ಕೊಡ್ಬೋದು ನೋಡ್ರಿ. ಎರಡು ಉಂಡೆ, ಎರಡು ಕರದಂಟಿನ ಉಣ್ಣ ಹಿಂಗೆ ಮಾಡ್ಕೊಂಡು ಕೊಟ್ರೆ ಅವು ಚಂದ ಕಾಣಿಸ್ತಾವ್ರಿ. ಹಂಗೆ ಮಾಡ್ಬೇಕು ನೋಡ್ರಿ.
karadantu ಮಾಡೋದು ಹೆಂಗಂತ ನೋಡಿದ್ರಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.